ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಹುಣಸೂರು ಕೃಷ್ಣಮೂರ್ತಿಯವರು ನಿರ್ದೇಶನ ಮಾಡಿರುವ ಕನ್ನಡದ 22 ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಹುಣಸೂರು ಕೃಷ್ಣಮೂರ್ತಿಯವರು ಫೆಬ್ರವರಿ 9, 1914ರಲ್ಲಿ ಜನಿಸಿದ್ದು, ಅವರು ಫೆಬ್ರವರಿ 13, 1989ರಲ್ಲಿ ನಮ್ಮನ್ನು ಅಗಲುತ್ತಾರೆ. ಆಗ ಅವರಿಗೆ 75 ವರ್ಷ ವಯಸ್ಸಾಗಿರುತ್ತದೆ. ಹುಣಸೂರು ಕೃಷ್ಣಮೂರ್ತಿ ಅವರು ನಿರ್ದೇಶನ ಮಾಡಿದ ಮೊದಲನೇ ಕನ್ನಡ ಚಲನಚಿತ್ರ ಶ್ರೀಕೃಷ್ಣ ಗಾರುಡಿ. ಇದು 1958ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಪಿ ನಾಗೇಶ್ವರ ರಾವ್ರವರು. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ರೇವತಿ, ನರಸಿಂಹರಾಜು, ವಾದಿರಾಜ್, ರಮಾದೇವಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಆಶಾ ಸುಂದರಿ. ಇದು 1960ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಎಸ್ ದಕ್ಷಿಣಮೂರ್ತಿಯವರು. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಕೃಷ್ಣಕುಮಾರಿ, ಹರಿಣಿ, ರಾಜಶ್ರೀ, ನರಸಿಂಹರಾಜು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ರತ್ನಮಂಜರಿ. ಇದು 1962ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ರಾಜನ್ ನಾಗೇಂದ್ರರವರು. ಈ ಚಿತ್ರದಲ್ಲಿ ಉದಯ್ ಕುಮಾರ್, ಲೀಲಾವತಿ, ರಾಜಶ್ರೀ, ಕೆ ಎಸ್ ಅಶ್ವಥ್, ನರಸಿಂಹರಾಜು, MP Shankar ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ವೀರಸಂಕಲ್ಪ. ಇದು 1964ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ರಾಜನ್ ನಾಗೇಂದ್ರರವರು. ಈ ಚಿತ್ರದಲ್ಲಿ ಹುಣಸೂರು ಕೃಷ್ಣಮೂರ್ತಿ, ರಾಜೇಶ್, BM Venkatesh, Vanishree, Dwarakish, Advani Lakshmidevi ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಸತ್ಯ ಹರಿಶ್ಚಂದ್ರ. ಇದು 1965ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಪಿ ನಾಗೇಶ್ವರ ರಾವ್ರವರು. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಪಂಡರೀಬಾಯಿ, ಉದಯ್ ಕುಮಾರ್, MP Shankar, Narasimharaju ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ಮದುವೆ ಮಾಡಿ ನೋಡು. ಇದು 1965ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಘಂಟಸಾಲರವರು. ಈ ಚಿತ್ರದಲ್ಲಿ doctor Rajkumar, Leelavathi, Uday Kumar, K S Ashwath, Narasimharaju, Dwarakish ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ಶ್ರೀ ಕನ್ನಿಕಾ ಪರಮೇಶ್ವರಿ ಕತೆ. ಇದು 1966ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ರಾಜನ್ ನಾಗೇಂದ್ರರವರು. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಪಂಡರೀಬಾಯಿ, ಕಲ್ಪನಾ, ಆರ್ ನಾಗೇಂದ್ರ ರಾವ್, ನರಸಿಂಹರಾಜು, ದ್ವಾರಕೀಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಎಂಟನೇ ಚಲನಚಿತ್ರ ದೇವರ ಗೆದ್ದ ಮಾನವ. ಇದು 1967ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ರಾಜನ್ ನಾಗೇಂದ್ರರವರು. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಜಯಂತಿ, ವಿಜಯಲಲಿತಾ, ಶೈಲಶ್ರೀ, MP Shankar, Narasimharaju ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ಅಡ್ಡದಾರಿ. ಇದು 1968ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ರಾಜನ್ ನಾಗೇಂದ್ರರವರು. ಈ ಚಿತ್ರದಲ್ಲಿ ಲೋಕೇಶ್, BM Venkatesh, Hunsur Krishnamurthy, Dwarakish, Satyavathi, Janaki ಇನ್ನು ಮುಂತಾದವರು ನಟಿಸಿರುತ್ತಾರೆ. 10ನೇ ಚಲನಚಿತ್ರ ವಿಷಕನ್ಯೆ. ಇದು 1972ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ರಾಜನ್ ನಾಗೇಂದ್ರರವರು. ಈ ಚಿತ್ರದಲ್ಲಿ ರಾಜೇಶ್, ಜಯಂತಿ, ಕೆ ಶಾಶ್ವತ್, ದ್ವಾರಕೀಶ್, ತೂಗುದೀಪ್ ಶ್ರೀನಿವಾಸ್, ಡಿಕ್ಕಿ ಮಾಧವರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 11ನೇ ಚಲನಚಿತ್ರ ಜಗಮೆಚ್ಚಿದ ಮಗ. ಇದು 1972ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಸತ್ಯಂರವರು. ಈ ಚಿತ್ರದಲ್ಲಿ doctor Rajkumar, Bharathi, K S Ashwath, Raja Sulochana, MV Rajamma, Narasimharaju ಇನ್ನು ಮುಂತಾದವರು ನಟಿಸಿರುತ್ತಾರೆ. 12ನೇ ಚಲನಚಿತ್ರ ಭಕ್ತ ಕುಂಬಾರ. ಇದು 1974ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು GK ವೆಂಕಟೇಶ್ರವರು. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಲೀಲಾವತಿ, ಮಂಜುಳಾ, ಶ್ರೀದೇವಿ, ಬಾಲಕೃಷ್ಣ, ದ್ವಾರಕೀಶ್, ವಜ್ರಮುನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 13ನೇ ಚಲನಚಿತ್ರ ಮಂತ್ರಶಕ್ತಿ. ಇದು 1975ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ರಾಜನ್ ನಾಗೇಂದ್ರರವರು. ಈ ಚಿತ್ರದಲ್ಲಿ ಉದಯ್ ಕುಮಾರ್, ಕಲ್ಪನಾ, ಭವಾನಿ, MP Shankar, Dwarakish, Thoogudeep Srinivas, BV Radha ಇನ್ನು ಮುಂತಾದವರು ನಟಿಸಿರುತ್ತಾರೆ. 14ನೇ ಚಲನಚಿತ್ರ ಬಬ್ರುವಾಹನ. ಇದು 1977ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು TG ಲಿಂಗಪ್ಪನವರು. ಈ ಚಿತ್ರದಲ್ಲಿ doctor Rajkumar, B Sarojadevi, Kanchana, Jayamala, Ramakrishna, Vajramuni ಇನ್ನು ಮುಂತಾದವರು ನಟಿಸಿರುತ್ತಾರೆ. 15ನೇ ಚಲನಚಿತ್ರ ವೀರ ಸಿಂಧೂರ ಲಕ್ಷ್ಮಣ. ಇದು 1977ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು TG ಲಿಂಗಪ್ಪನವರು. ಈ ಚಿತ್ರದಲ್ಲಿ ಬಸವರಾಜ್, ಮಂಜುಳಾ, ಲೀಲಾವತಿ, ಅನುರಾಧ, KS Ashwath, Sudhir, Vajramuni ಇನ್ನು ಮುಂತಾದವರು ನಟಿಸಿರುತ್ತಾರೆ. 16ನೇ ಚಲನಚಿತ್ರ ಕುರುಬರ ಲಕ್ಕನು ಎಲಿಜಬೆತ್ ರಾಣಿಯು. ಇದು 1979ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ತಾಂತ್ರಿಕ ವರ್ಗದ ಮತ್ತು ತಾರಾಗಣದ ಬಗ್ಗೆ ಹೆಚ್ಚಿನ ಮಾಹಿತಿ ಇರುವುದಿಲ್ಲ.
17ನೇ ಚಲನಚಿತ್ರ ಭಕ್ತ ಸಿರಿಯಾಳ. ಇದು 1980ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಟಿ.ಜಿ. ಲಿಂಗಪ್ಪನವರು. ಈ ಚಿತ್ರದಲ್ಲಿ ಲೋಕೇಶ್, ಆರತಿ, ಬೇಬಿ ರೇಖಾ, ಕೆ.ಎಸ್. ಅಶ್ವಥ್, ಶ್ರೀನಿವಾಸ ಮೂರ್ತಿ, ಪ್ರಮೀಳಾ ಜೋಶಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 18ನೇ ಚಲನಚಿತ್ರ ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಕರುಣೆ. ಇದು 1980ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಎಂ. ರಂಗರಾವ್ರವರು. ಈ ಚಿತ್ರದಲ್ಲಿ ರಾಜೇಶ್, ಜಮುನಾ, ಗಂಗಾಧರ್, ಬಿ. ಸರೋಜಾದೇವಿ, ಮನು, ಶ್ರೀಲಲಿತಾ, ಬೇಬಿ ಇಂದಿರಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. 19ನೇ ಚಲನಚಿತ್ರ ಎಡೆಯೂರು ಸಿದ್ಧಲಿಂಗೇಶ್ವರ ಮಹಿಮೆ. ಇದು 1981ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಟಿ.ಜಿ. ಲಿಂಗಪ್ಪನವರು. ಈ ಚಿತ್ರದಲ್ಲಿ ಲೋಕೇಶ್, ಆರತಿ, ಅಂಬಿಕಾ, ಕೆ.ಎಸ್. ಅಶ್ವಥ್, ಜೈ ಜಗದೀಶ್, ಶ್ರೀನಿವಾಸ ಮೂರ್ತಿ, ದಿನೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 20ನೇ ಚಲನಚಿತ್ರ ಭಕ್ತ ಜ್ಞಾನದೇವ. ಇದು 1982ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಜಿ.ಕೆ. ವೆಂಕಟೇಶ್ರವರು. ಈ ಚಿತ್ರದಲ್ಲಿ ಶ್ರೀನಿವಾಸ ಮೂರ್ತಿ, ಜಯಂತಿ, ರಾಮಕೃಷ್ಣ, ತೂಗುದೀಪ ಶ್ರೀನಿವಾಸ್, ಸುಂದರ್ ಕೃಷ್ಣ ಅರಸ್, ಬೇಬಿ ರೇಖಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. 21ನೇ ಚಲನಚಿತ್ರ ಶಿವಕನ್ಯೆ. ಇದು 1984ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಟಿ.ಜಿ. ಲಿಂಗಪ್ಪನವರು. ಈ ಚಿತ್ರದಲ್ಲಿ ರಾಮಕೃಷ್ಣ, ರಾಜೀವ್, ಮಾಧವಿ, ರೂಪಾದೇವಿ, ಶಕ್ತಿಪ್ರಸಾದ್, ಪಂಡರಿಬಾಯಿ, ರಾಜಾನಂದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹುಣಸೂರು ಕೃಷ್ಣಮೂರ್ತಿ ಅವರು ನಿರ್ದೇಶನ ಮಾಡಿದ 22ನೇ ಮತ್ತು ಕೊನೆಯ ಚಲನಚಿತ್ರ ಶಿವಕೊಟ್ಟ ಸೌಭಾಗ್ಯ. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದ ಸಂಗೀತ ನಿರ್ದೇಶಕರು ಟಿ.ಜಿ. ಲಿಂಗಪ್ಪನವರು. ಈ ಚಿತ್ರದಲ್ಲಿ ಲೋಕೇಶ್, ಆರತಿ, ಜಯಂತಿ, ರಾಜಾನಂದ್, ಡಿಂಗ್ರಿ ನಾಗರಾಜ್, ರೂಪಾ ಚಕ್ರವರ್ತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ಹುಣಸೂರು ಕೃಷ್ಣಮೂರ್ತಿ ಅವರು ನಿರ್ದೇಶನ ಮಾಡಿದ ಕನ್ನಡದ 22 ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.